ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ನಿಮ್ಮ ವೀಣಾ ಸುರೇಶ್. ನನ್ನ ಎರಡನೇ ಕಥೆ ಇದು. ನನಗಾಗಿ ಬಂದ ಅಂತ ಕಥೆಯ ಹೆಸರು. ನನ್ನ ಮೊದಲ ಕಥೆಗೆ ಕೊಟ್ಟಂಥ ಪ್ರೋತ್ಸಾಹ, ಪ್ರೀತಿನ ಈ ಕಥೆಗೂ ಕೊಡ್ತೀರಾ ಅಂತ ನಂಬ್ತೀನಿ. ಪ್ಲೀಸ್ ಎಲ್ಲರೂ ಕಥೆನ ಕೇಳಿ ನೋಡಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ನಿಮಗೆ ಇಷ್ಟ ಆಯಿತು ಅಂದರೆ ಕಥೆನ ಮುಂದುವರಿಸ್ತೀನಿ, ಇಲ್ಲಾಂದರೆ ನಿಲ್ಲಿಸ್ಬಿಡ್ತೀನಿ. ಪ್ಲೀಸ್ ಎಲ್ಲ ಹೇಗಿದೆ ನನ್ನ ಕಥೆಯ ಪ್ರಾರಂಭ ಅಂತ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಪ್ಲೀಸ್ ಎಲ್ಲ ನನ್ನ ಕಥೆನ ನೋಡಿ ಕೇಳಿ ಸಬ್ಸ್ಕ್ರೈಬ್ ಅಂತೂ ತಪ್ಪದೇ ಮಾಡ್ಕೊಳ್ಳಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಕೆಲವರು, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರಿಂದ ನನಗೂ ಕತೆ ಹೇಳೋಕ್ಕೆ ಹೆಲ್ಪ್ ಆಗುತ್ತೆ. ಇಲ್ಲಾಂದರೆ ನಾನು ಹೇಗೆ ಚಾನಲ್ಲು ಮುಂದುವರಿಸ್ಬೇಕು ಅಲ್ವಾ, ಅದಕ್ಕೆ ಹೇಳ್ತಾ ಇದ್ದೀನಿ. ಪ್ಲೀಸ್ ನೀವು ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆನ ಪೂರ್ತಿ ಕೇಳಿ ನಿಮ್ಮ ಅಭಿಪ್ರಾಯನ ತಿಳಿಸಿ. ಇದು ನನ್ನ ಎರಡನೇ ಕಥೆ, ನನಗಾಗಿ ಬಂದ ಕಥೆಯ ಮೊದಲ ಅಧ್ಯಾಯ. ಪ್ಲೀಸ್ ನೋಡಿ ಕೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನೆಲ್ಗೆ. ಎಕರೆಗಟ್ಟಲೆ ಜಾಗದಲ್ಲಿ ತಲೆ ಎತ್ತಿ ನಿಂತಿತ್ತು ಆ ಬಂಗಲೆ. ಭವಾನಿ ನಿವಾಸ ಆ ಬಂಗಲೆಯ ಹೆಸರು ಅದು. ಬಿಳಿಯ ಬಣ್ಣದ ವಿಶಾಲವಾದ ಅರಮನೆಯಂತಿರುವ ಚಂದದ ಬಂಗಲೆ. ಬಂಗಲೆಯಲ್ಲಿರುವುದು ಕೆಲವೇ ಕೆಲವು ಜನರು ಮಾತ್ರ. ಆದರೂ ಊರಗಲ ಮನೆಯಿತ್ತು. ನೂರಾರು ಎಕರೆ ಕಾಫಿ ಎಸ್ಟೇಟ್ ಮಾಲೀಕರು ಅವರು. ಅಂಥವರ ಮನೆ ಅಷ್ಟು ಅಂದವಾಗಿ ಆಕರ್ಷಕವಾಗಿ ಇರಲೇಬೇಕಲ್ಲ. ಆ ಮನೆಯ ಆಳು ಕಮ್ ಅಡಿಗೆಯ ಗೋಪಣ್ಣ ಹೋಗಿ ಬಾಗಿಲು ತೆರೆದು ಬೀಳುತ್ತಿದ್ದವನಿಗೆ ಆಸರೆಗೆ ಹೆಗಲು ಕೊಟ್ಟ. ಅವನೇ ಆ ಮನೆಯ ವಂಶೋದ್ಧಾರಕ ವಿಧಾನ್, ವಿಧಾನ್ ಕಾರ್ಯಪ್ಪ, ಮೇಜರ್ ವಿಧಾನ್ ಕಾರ್ಯಪ್ಪ. 6 ಅಡಿಗೆ ಅರ್ಧ ಅಂಗುಲ ಕಡಿಮೆ ಇರುವ 31ರ ಕಟ್ಟುಮಸ್ತಾದ ಆಳು ಅವನು. ಸ್ವಲ್ಪ ಕಪ್ಪೇ ಅನ್ನಿಸಿದರೂ ಟ್ರಿಮ್ ಮಾಡಿದ್ದ ಗಡ್ಡ, ಮೀಸೆ, ಮಿಲ್ಟ್ರಿ ಕಟ್ ಮಾಡಿಸಿದ ಕೂದಲು, ತೀಕ್ಷ್ಣವಾದ ಕಣ್ಣು, ಉದ್ದವಾದ ಮೂಗು, ಒಟ್ಟಿನಲ್ಲಿ ನೋಡಲು ಖಡಕ್ಕಾಗಿ ಸುಂದರವಾಗಿದ್ದ. ಒಂದು ಸಲ ನೋಡಿದರೆ ಮತ್ತೊಮ್ಮೆ ತಿರುಗಿ ನೋಡುವಂತಹ ಆಕರ್ಷಕ ದೇಹದಾರ್ಢ್ಯ. ದೇಶ ಕಾಯುವ ಯೋಧನಲ್ಲವೇ? ತೂರಾಡುತ್ತಲೇ ಬಂದಿದ್ದ ಅವನು ನಿಲ್ಲುವುದಕ್ಕೂ ಕಷ್ಟಪಡುವಂತಹ ಪರಿಸ್ಥಿತಿಯಲ್ಲಿದ್ದ. ಕಂಗಳೆರಡೂ ಕೆಂಪಡರಿದ್ದವು. ಮಾತು ತೊದಲುತ್ತಿತ್ತು. ಅನಾಥ ಮಗುವಾದೆ ನಾನು, ಅಪ್ಪನೂ ಅಮ್ಮನೂ ಇಲ್ಲ. ಓಲಾಡುತ್ತಾ ಗೋಪಣ್ಣನ ಹೆಗಲು ಬಳಸಿ ಮೆಟ್ಟಿಲು ಹತ್ತುತ್ತಿದ್ದ. ಗೋಪಿಗೆ ಅವನನ್ನು ಸಂಭಾಳಿಸಲೂ ಕಷ್ಟವೇ. 6 ಅಡಿಯ ಅಜಾನುಬಾಹು ಅವನು. ಕಟ್ಟುಮಸ್ತು ದೇಹ. ತನ್ನ ದೇಹದ ಭಾರವನ್ನೆಲ್ಲ ಕುಡಿದ ನಶೆಯಲ್ಲಿ ಇವನ ಮೇಲೆಯೇ ಬಿಟ್ಟು ಬಿಡುತ್ತಿದ್ದ. ಹೇಗೆ ಇವನೊಬ್ಬನಿಗೆ ಸಂಭಾಳಿಸಲು ಸಾಧ್ಯ? ಹಾಗೋ ಹೀಗೋ ಅವನನ್ನು ಎಚ್ಚರಿಸಲು ಪ್ರಯತ್ನ ಪಡುತ್ತಾ ಮೇಲಿನ ಅವನ ರೂಮಿಗೆ ಕರೆದುಕೊಂಡು ಹೋಗಿ ಮಲಗಿಸುತ್ತಿದ್ದ. ಕುಡಿದು ಓಲಾಡುತ್ತಾ ಮನೆಗೆ ಬರುವ ಅವನನ್ನು ನೋಡಿ ಸಂಕಟದಿಂದ ಕಣ್ಣೀರು ಬರುತ್ತಿತ್ತು ಗೋಪಿಗೆ. ಹೆಗಲ ಮೇಲಿನ ಟವೆಲಿಂದ ಕಣ್ಣೀರು ಒರೆಸಿಕೊಂಡು ಕೆಳಗೆ ಬರುತ್ತಿದ್ದ ಅವನು. ತನ್ನ ಕಣ್ಣೀರು ನೋಡಿ ತನ್ನ ಯಜಮಾನರು ಕಾರ್ಯಪ್ಪನವರು ದುಃಖ ಪಡುವಂತಾದರೆ ಇದು ಅವನ ಆತಂಕ. ನೋಡುತ್ತಿದ್ದ ಅವನ ಅಪ್ಪ ಕಾರ್ಯಪ್ಪನವರಿಗೆ ಅಸಹಾಯಕತೆಯಿಂದ ಕಣ್ಣು ಮಂಜಾಯಿತು. ಎಷ್ಟೆಂದರೂ ಹೆತ್ತವರಲ್ಲವೇ?
ಅಮ್ಮ, ನಾನು ಹೋಗೋದ್ರಿಂದ ಮನೆ ಪರಿಸ್ಥಿತಿ ಸುಧಾರಿಸ್ತದ ಅಂತಂದ್ರ ನಾನು ಹೋಗ್ತೀನಿ, ಏನಾಗಂಗಿಲ್ಲ. ಕೊಡಗು ದೂರ ಆದ್ರೇನಾತು, ಅಲ್ಲಿರೋರು ಜನಾನ ಅಲ್ಲೇನ? ನಿನ್ನ ತಮ್ಮನಿಂದ ಎಲ್ಲಾರ ದೂರ ಹೋಗಾಕ ಬೇಕು ನಾನು. ಸಾಕು ಸಾಕಾಗೋಯ್ತಿ ನನಗೂ ಅವನ ಕಾಟ, ಮನಸ್ಸಿನಲ್ಲಿಯೇ ಗೊಣಗಿದಳು. ಅವಳಿಗೊಂದು ಅಭ್ಯಾಸವಿತ್ತು, ತನ್ನ ಮನಸ್ಸಿನಲ್ಲಿಯೇ ಮಾತನಾಡಿಕೊಳ್ಳುವುದು. ಬಾಯಿ ಬಿಟ್ಟು ಮಾತನಾಡುವುದು ತುಂಬ ಕಡಿಮೆ ಅವಳು. ತನ್ನ ಉದ್ದದ ಜಡೆಯನ್ನು ಹೆಣೆದುಕೊಳ್ಳುತ್ತಾ ಅಮ್ಮನಿಗೆ ಹೇಳುತ್ತಿದ್ದಳು ವಿಶಾಖ. ವಿಶಾಖ ಕೃಷ್ಣಮೂರ್ತಿ. ಮುದ್ದು ಮೊಗದ, ಹಾಲು ಬಿಳುಪಿನ ಮೀನಿನ ಕಂಗಳ, ನಾಗರ ಜಡೆಯ ಸಾಂಪ್ರದಾಯಿಕ ಸರಳ ಸುಂದರಿ ಅವಳು. ಯಾವುದೇ ಅಲಂಕಾರವೂ ಇಲ್ಲ, ಆದರೂ ಒಮ್ಮೆ ನೋಡಿದರೆ ಮತ್ತೊಮ್ಮೆ ನೋಡಬೇಕೆನಿಸುವ ಸಹಜ ಸುಂದರಿ. ಅಷ್ಟೇ ತಿಳುವಳಿಕೆ, ಜವಾಬ್ದಾರಿ ಇರುವ ಮೃದು ಮನಸ್ಸಿನ ಮೃದು ಮಾತಿನ ಹುಡುಗಿ ಅವಳು. ಇನ್ನೂ 19 ವರ್ಷ ಅವಳಿಗೆ. ಹೊರಗಿನ ಪ್ರಪಂಚದ ಅರಿವಿಲ್ಲ. ಮನೆಯಾಯಿತು, ತನ್ನ ಅಮ್ಮ ತಂಗಿಯರಾಯಿತು ಎಂದು ಇದ್ದವಳು ಅವಳು. ಅಪ್ಪ ಇರುವವರೆಗೂ ಯಾವುದೇ ಸಂಸಾರದ ಬಿಸಿ ತಾಕಿರಲಿಲ್ಲ. ಆದರೆ ಈಗ ಒಂದೇ ಸಮನೆ ಗೋಕರೆದು ಅಮ್ಮನನ್ನು ಒಪ್ಪಿಸುವ ಅವಳ ಪ್ರಯತ್ನ ಜಾರಿಯಲ್ಲಿದೆ. ಆದರವರು ಅವಳ ಮಾತಿಗೆ ಸೊಪ್ಪು ಹಾಕುತ್ತಿಲ್ಲ. ಮಳೆ ಕಡಿಮೆ ಅಲ್ಲಿ, ಆದರೆ ಒಮ್ಮೆ ಮಳೆ ಪ್ರಾರಂಭವಾದರೆ ನಿಲ್ಲುವುದು ಕಷ್ಟವೇ. ಅಲ್ಲಿನ ಮಳೆಗಾಲವೆಂದರೆ ಅದು ಸಂಜೆಯ ಸಮಯದಲ್ಲಿ ಮನೆಗೆ ಬಂದ ನೆಂಟರಂತೆ ಹೋಗುವುದಿಲ್ಲ, ಒಂದೇ ಸಮನೆ ಸುರಿಯುತ್ತಲೇ ಇರುತ್ತದೆ. ಅದಕ್ಕೆ ನಮ್ಮ ಕಡೆ ಹೇಳುತ್ತಾರೆ, ಸಂಜೆ ಹೊತ್ತಿಗೆ ಬಂದ ನೆಂಟರು ಮಳೆಗಾಲದಲ್ಲಿ ಸಂಜೆ ಶುರುವಾದ ಮಳೆ ಹೋಗಂಗಿಲ್ಲ ಅಂತ. ಅದೊಂದು ಬೆಳಗಾಂ ಹತ್ತಿರದ ಪುಟ್ಟ ಹಳ್ಳಿ, ನುಗ್ಗೇಹಳ್ಳಿ. ಅಲ್ಲಿನ ಒಂದು ಕೆಳಮಧ್ಯಮ ವರ್ಗದ ಮನೆ ಅದು. ಮನೆಯಲ್ಲಿ ಅಲ್ಲಲ್ಲಿ ನೀರು ತೊಟ್ಟಿಕ್ಕುತ್ತಿದೆ. ಹಳೆಯ ಮನೆಯದು, ಅಲ್ಲಲ್ಲಿ ಸೋರುತ್ತಿದೆ. ವಿಶು, ಅಲ್ಲೇ ಇದ್ದ ಒಂದು ತಟ್ಟಿ ಎತ್ಕೊಂಬಂದು ಅಲ್ಲಿಡು ಮಗ, ಅಲ್ಲೇ ಇದ್ದ ದೊಡ್ಡ ಮಗಳಿಗೆ ಹೇಳಿದರು ಗಿರಿಜಾ, ಆ ಮನೆಯ ಯಜಮಾನಿ. ಮೂರು ಹೆಣ್ಣು ಮಕ್ಕಳಿರುವ ಒಂದೇ ಒಂದು ಜೀವ ಅದು. ಹೆಣ್ಣು ಮಕ್ಕಳಿಗೆ ಇರುವ ಒಂದೇ ಒಂದು ಜೀವ ಅದು. ಗಂಡು ದಿಕ್ಕಿಲ್ಲದ ಮನೆ ಅದು. ಹಿರಿಯ ಮಗಳು ವಿಶಾಖ PUC ಮುಗಿಸಿ ಮನೆಯಲ್ಲಿದ್ದಾಳೆ, ಕೆಲಸ ಸಿಕ್ಕಿಲ್ಲ. ಎರಡನೇ ಮಗಳು ವಿನೀತಾ 9ನೇ ಕ್ಲಾಸ್, ಮೂರನೆಯವಳು ವಿಧಿಶಾ 6ನೇ ಕ್ಲಾಸ್. ಅವರೆಲ್ಲರ ಪ್ರೀತಿಯ ಅಮ್ಮ ಗಿರಿಜಾ. ಮನೆ, ಮಕ್ಕಳು, ಗದ್ದೆ ಇವೇ ಅವರ ಬದುಕು. ಗಂಡ ಇರುವ ತನಕ ಸಂಸಾರ ಭಾರವೆನಿಸಿರಲಿಲ್ಲ ಅವರಿಗೆ. ಈಗ 4 ವರ್ಷದ ಹಿಂದೆ ಅವರ ಅಕಾಲಿಕ ಮರಣದಿಂದ ಮನೆಯ ಪರಿಸ್ಥಿತಿ ಹದಗೆಟ್ಟಿದೆ. ಇರುವ 3/4 ಎಕರೆ ಗದ್ದೆಯ ಮೇಲೂ ಸಾಲವಿದೆ. ಇಬ್ಬರು ಹೆಣ್ಣು ಮಕ್ಕಳ ಓದು ಇನ್ನೂ ನಡೆಯುತ್ತಿದೆ. ಮೂವರ ಮದುವೆಯ ಮಾತಂತೂ ದೂರ. ಮನೆ ನಡೆಯುವುದೇ ಕಷ್ಟವಾಗಿದೆ. ಅವರ ತಮ್ಮ ಒಬ್ಬ ಇದ್ದಾನೆ, ಹೆಸರು ಕಾಶಿ, 32 ವರ್ಷ, ಉಂಡಾಡಿ ಗುಂಡ. ಇವರ ಮನೆಯಿಂದ 1.5 ಕಿಲೋಮೀಟರ್ ದೂರದ ಹಳ್ಳಿಯಲ್ಲಿದೆ ಅವನ ಮನೆ. ಗಿರಿಜಾ ಅವರ ತವರು ಮನೆ. ಅವನು ತಾನು ಮನೆಯ ಜವಾಬ್ದಾರಿ ನೋಡಿಕೊಳ್ತೀನಿ ಅಂತ ಎಲ್ಲದರ ಮೇಲೂ ತನ್ನ ಹಕ್ಕು ಚಲಾಯಿಸುತ್ತಾನೆ. ಅವನ ಕಣ್ಣು ಈಗ ವಿಶಾಖ ಮೇಲಿದೆ. ಇವನ ಗುಣ ಗಿರಿಜಾ ಅವರಿಗೂ ಗೊತ್ತಿದೆ, ಆದರೆ ಏನೂ ಹೇಳಲಾರರು. ಮೊದಲೇ ಮೂರು ಹೆಣ್ಣು ಮಕ್ಕಳಿರುವ ಮನೆ, ಗಂಡು ದಿಕ್ಕಿಲ್ಲ. ಏನಾದರೂ ಗಂಡು ಹುಡುಗ ಯಾವುದಕ್ಕೋ ದ್ವೇಷ ಕಟ್ಟಿಕೊಂಡರೆ ಕಷ್ಟ. ಸಾಲದ್ದಕ್ಕೆ ತಮ್ಮನಲ್ಲವೇ? ಆದರೆ ವಿಶಾಖಾಗೆ ಅವನ ಗುಣ ಚೂರೂ ಇಷ್ಟವಾಗದು. ಹಾಗಂತ ಅಮ್ಮನ ಮನಸ್ಸಿಗೆ ಬೇಸರ ಮಾಡಲಾರಳು ಅವಳು. ಅದಕ್ಕೆ ಈಗ ಬಂದಿದ್ದ ಒಂದು ಕೆಲಸಕ್ಕೆ ಹೋಗುವುದೇ ಸರಿ. ಮನೆಗೂ ಸಹಾಯವಾಗುತ್ತದೆ. ತಂಗಿಯರ ಓದು, ಸಾಲ ಕಟ್ಟುವುದು ಎಲ್ಲದಕ್ಕೂ ಅನುಕೂಲ. ಅಮ್ಮ ಮಗಳ ಜಟಾಪಟಿ ನಡೆಯುತ್ತಿರುವುದು ಈಗ ಅದಕ್ಕೆ. ಅವಳ ಅಪ್ಪನ ಗೆಳೆಯರಾಗಿದ್ದ ಶ್ಯಾಮರಾಯರು ಮೊನ್ನೆ ಬಂದು ತಿಳಿಸಿದ್ದರು ಈ ಕೆಲಸದ ಬಗ್ಗೆ. ಗಿರಿಜಮ್ಮ ಅವರನ್ನು ಅಣ್ಣ ಅಂತಾನೇ ಕೂಗೋದು. ಅವರ ಕುಟುಂಬಕ್ಕೆ ಹತ್ತಿರದವರು. ಅವರಿಗೂ ಇವರ ಕಷ್ಟದ ಅರಿವಿತ್ತು. ಹಾಗೆಯೇ ಈ ಕೆಲಸದ ಪ್ರಸ್ತಾಪ ತಂದಿದ್ದರು. ಕೊಡಗಿನ ವಿರಾಜಪೇಟೆಯಲ್ಲಿ ಅವರ ಪರಿಚಯದವರ ಮನೆಗೆ ಒಬ್ಬರು ನಂಬಿಕಸ್ಥ ಹೆಣ್ಣುಮಗಳು ಕೆಲಸಕ್ಕೆ ಬೇಕೆಂದು ಇವರಿಗೆ ಹೇಳಿದ್ದರು. ಅದು ಒಬ್ಬರನ್ನ ನೋಡಿಕೊಳ್ಳಬೇಕಾದ ಕೆಲಸ. ಅವರಿಗೆ ಮೊದಲು ನೆನಪಿಗೆ ಬಂದವಳೇ ವಿಶಾಖ. ಒಳ್ಳೆಯ ಹುಡುಗಿ, ತಿಳುವಳಿಕೆಯಿದೆ, ಮಿತಭಾಷಿ. ಒಂದು ಮಾತನಾಡಬೇಕಿದ್ದರೂ 100 ಸಲ ಯೋಚಿಸುತ್ತಾಳೆ. ಆದರೆ ಜನರೊಂದಿಗೆ ಬೆರೆಯಲು ಭಯಪಡುತ್ತಾಳೆ. ಹೊರಗಡೆಯ ಪ್ರಪಂಚದ ಅರಿವಿಲ್ಲ. ಬಿಟ್ಟರೆ ಒಳ್ಳೆಯ ಹುಡುಗಿಯವಳು. ಹೋಗ್ತಾ ಹೋಗ್ತಾ ಎಲ್ಲ ಸರಿ ಹೋಗುತ್ತೆ. ಅವರ ಮನೆಯ ಕಷ್ಟನೂ ತೀರುತ್ತೆ. ಹೋಗುವ ಮನೆಯ ಜನರೂ ಕೂಡ ಒಳ್ಳೆಯವರು. ಏನೂ ತೊಂದರೆ ಇರಲಾರದು ಎಂದೇ ಗಿರಿಜಾ ಅವರಿಗೆ ಈ ಕೆಲಸದ ಪ್ರಸ್ತಾಪ ಮಾಡಿದ್ದರು ಶ್ಯಾಮರಾಯರು. ಆದರೆ ಗಿರಿಜಮ್ಮನವರ ಸಂಕಟವೇ ಬೇರೆ. ಮದುವೆ ಮಾಡಿ ಗಂಡನ ಮನೆಗೆ ಕಳಿಸಬೇಕಾಗಿತ್ತು ನ್ಯಾಯವಾಗಿ. ಹೀಗೆ ಯಾರ್ಯಾರದ್ದೋ ಅಪರಿಚಿತರ ಮನೆಗೆ, ಗುರುತು ಪರಿಚಯ ಇರದ ಊರಿಗೆ ಮಗಳನ್ನ ಕೆಲಸಕ್ಕೆ ಕಳಿಸಬೇಕು ಎಂದರೆ ಹೆತ್ತವರಿಗೆ ಸಂಕಟವೇ ಅಲ್ಲವೇ? ಅವನನ್ನು ಈ ಅವಸ್ಥೆಯಲ್ಲಿ ನೋಡಿದಾಗ ಅವರಿಗಾಗುವ ಸಂಕಟ ಅಷ್ಟಿಷ್ಟಲ್ಲ. ಹಾಗಂತ ದಿನವೂ ಹೀಗೆ ಕುಡಿಯುವವನಲ್ಲ ವಿಧಾನ್. ಅಮ್ಮನ ವಿಷಯ ಯಾರಾದರೂ ಹೇಳಿದರೂ ಸಾಕು, ಹೀಗೆ ತನ್ನ ಸ್ಥಿಮಿತವನ್ನೇ ಕಳೆದುಕೊಳ್ಳುತ್ತಾನೆ ಅವನು. ಆದರೂ ಮೊದಲೆಲ್ಲ ಇಷ್ಟೊಂದು ಹದಗೆಟ್ಟಿರಲಿಲ್ಲ ಅವನ ಪರಿಸ್ಥಿತಿ. ಈ ಸಲ ಸೈನ್ಯದಿಂದ ವಾಪಸ್ಸಾದ ದಿನದಿಂದಲೂ ಇವನ ವರ್ತನೆ ಮಿತಿ ಮೀರಿದೆ. ಎಲ್ಲ ಅವಳಿಂದಲೇ. ಯಾಕೆ ಹಾಗೆ ಮಾಡಿದೆ ನೀನು? ಅವನೇನು ತಪ್ಪು ಮಾಡಿದ್ದ? ಅಮ್ಮನಿಲ್ಲದ ಕಂದ ಎಂದು ಅಂಗೈಯಲ್ಲಿಟ್ಟು ಬೆಳೆಸಿದ್ದರು ಅವನನ್ನ. ತಮಗೆ ಕಾಲು ಇಲ್ಲದಿದ್ದರೂ ಅವನಿಗೆ ಯಾವುದೇ ಕೊರತೆ ಕಾಡದಂತೆ ಸಾಕಿದ್ದರು. ನೂರಾರು ಎಕರೆ ಕಾಫಿ ಎಸ್ಟೇಟ್ ಇದೆ ಅವರದು. ಬೇಕಾದಷ್ಟು ಆಸ್ತಿ ಇದೆ. ಆದರೆ ನೆಮ್ಮದಿ? ಅದೊಂದಿಲ್ಲ. ಅವರ ತಂಗಿ ಲಲಿತಾ ಹಾಗೂ ಅವರ ಮಗಳು ವಿಭಾ ಕೂಡ ಇವರದೇ ಮನೆಯಲ್ಲೇ ಇದ್ದರು. ಗಂಡನಿಲ್ಲದ ತಂಗಿ ಹಾಗೂ ಅವರ ಮಗಳಿಗೆ ಕಾರ್ಯಪ್ಪನವರೇ ಆಸರೆ ನೀಡಿದ್ದರು. ಕಾರ್ಯಪ್ಪನವರು ಸಹ ಸೈನ್ಯದಲ್ಲಿದ್ದವರೇ. ಅಲ್ಲಿಯೇ ತನ್ನ ಒಂದು ಕಾಲನ್ನು ಕಳೆದುಕೊಂಡಿದ್ದರು. ಅವರಿಗೆ ವಯಸ್ಸಾದ ತಾಯಿಯಿದ್ದಾರೆ. ಈಗ ಅವರನ್ನು ನೋಡಿಕೊಳ್ಳುವವರಿಲ್ಲ. ತಂಗಿ ಅದನ್ನೆಲ್ಲ ಮಾಡುವವಳಲ್ಲ. ಸ್ವಂತ ಅಮ್ಮನಾದರೂ ಸರಿ. ಅವರಿಗೆ ತಂಗಿಯ ಗುಣ ತಿಳಿದಿರುವುದೇ. ಅದಕ್ಕೆ ಅವರ ಪರಿಚಯದವರ ಹತ್ತಿರ ಯಾರಾದರೂ ಇದ್ದರೆ ತಿಳಿಸಿ, ಒಳ್ಳೆಯ ಹೆಣ್ಣು ಮಗಳು ಎಂದಿದ್ದರು. ವಿಧಾನ್ ವಿರಾಜಪೇಟೆಯ ತನ್ನ ಮನೆಗೆ 6 ತಿಂಗಳ ರಜೆಯ ಮೇಲೆ ಬಂದಿದ್ದ.
ಇವರ ಪಕ್ಕದ ಎಸ್ಟೇಟಲ್ಲೇ ಇರುವ ಪವನ್ ಇವನ ಗೆಳೆಯ. ಅಲ್ಲಿಗೆ ಹೋದಾಗಲೆಲ್ಲ ಅವರ ಮನೆಯಲ್ಲಿ ಅವನ ಅಮ್ಮ ಅವನನ್ನು ಪ್ರೀತಿಸುವುದನ್ನು ನೋಡುತ್ತಾನೆ ಅವನು ಯಾವಾಗಲೂ. ತನ್ನ ಅಮ್ಮ ತನ್ನನ್ನು ಯಾಕೆ ಬಿಟ್ಟು ಹೋದಳು? ನಾನೇನು ತಪ್ಪು ಮಾಡಿದ್ದೆ? ನನಗೆ ಅಮ್ಮನ ಪ್ರೀತಿ ವಾತ್ಸಲ್ಯ ಪಡೆಯುವ ಯೋಗ್ಯತೆ ಇಲ್ಲವೇ? ಇಲ್ಲ ಇಲ್ಲ, ನಾನೇನು ಮಾಡಿದ್ದೇನೆ? ಏನೂ ತಿಳಿಯದ ವಯಸ್ಸಿನ ನನ್ನ ಬಿಟ್ಟು ಹೋಗಿರುವುದು ಅವರು. ಅದು ಅವರು ತನಗೆ ಮಾಡಿರುವ ಅನ್ಯಾಯ. ಕೇವಲ ಅನ್ಯಾಯವಲ್ಲ, ಅಪರಾಧ. ಅಪರಾಧ ಮಾಡಿದ್ದಾರೆ ಅವರು. ನಾನು ಅವರನ್ನು ನನ್ನ ಉಸಿರಿರುವವರೆಗೂ ಕ್ಷಮಿಸಲ್ಲ, ಸಾಧ್ಯವೇ ಇಲ್ಲ. ಈ ಹೆಣ್ಣು ಎಂಬುದೇ ಒಂದು ಮಾಯೆ. ಹೆಣ್ಣು ನಂಬಿಕೆಗೆ ಅರ್ಹವಾದವಳೇ ಅಲ್ಲ. ಅವಳು ಕೇವಲ ಸ್ವಾರ್ಥಿ. ತನ್ನನ್ನು ಕುರಿತಾಗಿ ಮಾತ್ರ ಯೋಚಿಸುತ್ತಾಳೆಯೇ ಹೊರತು ಬೇರೆಯವರ ಬಗ್ಗೆ ಅಲ್ಲ. ಹೆಣ್ಣು ಕೇವಲ ತನಗೋಸ್ಕರ ಮಾತ್ರ ಬದುಕಬಲ್ಲಳು ಅಷ್ಟೇ. ಅವಳನ್ನು ಯಾವ ಕಾರಣಕ್ಕೂ ನಂಬಬಾರದು, ನಂಬಲೇಬಾರದು ಎಂಬುದೇ ಅವನ ಮನಸ್ಸಿನಲ್ಲಿ ಚಿಕ್ಕಂದಿನಿಂದಲೂ ಆಳವಾಗಿ ಬೇರೂರಿಬಿಟ್ಟಿತ್ತು. ಊರಿಗೆ ಬಂದಾಗ ಕಾಫಿ ತೋಟ, ಅವರ ಒಂದು ಫ್ಯಾಕ್ಟರಿ ಇದೆ, ಅದೆಲ್ಲವನ್ನೂ ಸಂಭಾಳಿಸುತ್ತಾನೆ ಅವನು. ಬೇಜವಾಬ್ದಾರಿಯ ಮನುಷ್ಯನಲ್ಲ ಅವನು. ಡ್ಯೂಟಿಯಲ್ಲಿದ್ದಾಗ ಇವೆಲ್ಲದರ ಉಸ್ತುವಾರಿ ನೋಡಿಕೊಳ್ಳಲೆಂದು ಕಾರ್ಯಪ್ಪನವರ ಪರಿಚಯದವರ ಒಂದು ಪರಿವಾರ ಇವರ ಎಸ್ಟೇಟಲ್ಲಿಯೇ ಇದೆ. ಅವರಿಗೆಂದೇ ಮನೆಯಿದೆ. ವಿಧಾನ್ ತನ್ನ ಅಪ್ಪನ ಜೊತೆ ಮಾತನಾಡದೆ ವರ್ಷಗಳೇ ಕಳೆದಿವೆ. ಆದರೆ ಅಪ್ಪನೆಂದರೆ ಅಪಾರ ಪ್ರೀತಿ, ಅಭಿಮಾನ ಅವನಿಗೆ. ಆ ಮನೆಯಲ್ಲಿ ಅವನು ಮಾತನಾಡುವುದು ಅವನ ಅಜ್ಜಿ ಭವಾನಿಯಮ್ಮನವರೊಂದಿಗೆ ಮಾತ್ರ. ಅವರ ಮಾತಿಗೆ ಮಾತ್ರ ಅವನು ಸ್ವಲ್ಪವಾದರೂ ಕೇಳುವುದು. ಅಪ್ಪನ ಮೇಲಿನ ಅಭಿಮಾನದಿಂದಲೇ ಅವನಿಗೆ ಚಿಕ್ಕಂದಿನಿಂದಲೂ ತಾನೂ ಸಹ ಅಪ್ಪನಂತೆಯೇ ಸೈನ್ಯ ಸೇರಿ ದೇಶ ಸೇವೆ ಮಾಡುವ ಹಂಬಲ ಮೂಡಿದ್ದು. ಅದಕ್ಕಾಗಿಯೇ ಕಷ್ಟಪಟ್ಟು ಸೈನಿಕ ಪರೀಕ್ಷೆ ಪಾಸು ಮಾಡಿ ಸೈನ್ಯ ಸೇರಿದ್ದ. ಇಂದು ಅವನು ಸೈನ್ಯದಲ್ಲಿ ಮೇಜರ್. ಸಾಹಸಿಗ ಅವನು, ದೇಶದ ಹೆಮ್ಮೆ. ಕಾರ್ಯಪ್ಪನವರಿಗಂತೂ ಮಗನ ಬಗ್ಗೆ ಅಪಾರ ಹೆಮ್ಮೆ, ಅವನ ಅಪ್ಪ ತಾನು ಎಂದು ಹೇಳಿಕೊಳ್ಳಲು. ಆದರೆ ವಿಧಾನ್ ಒರಟ, ಮೃದು ಮಾತು, ಓಲೈಕೆ ಅವನಿಂದ ಬಹುದೂರ. ಹೃದಯದಿಂದ ತುಂಬ ಒಳ್ಳೆಯವನು. ಅನ್ನಿಸಿದ್ದನ್ನು ತಕ್ಷಣ ಹೇಳಿಬಿಡುತ್ತಾನೆ, ಯಾರೇನಾದರೂ ಅಂದುಕೊಳ್ಳಲಿ. ಹೆಣ್ಣು ಮಕ್ಕಳನ್ನು ಅಪಾರವಾಗಿ ದ್ವೇಷಿಸುತ್ತಾನೆ ಅವನು. ಅವರ ಮುಖವನ್ನೂ ಸಹ ನೋಡದಿರುವಷ್ಟು ದ್ವೇಷ ಹೆಣ್ಣು ಅಂದರೆ. ಅದಕ್ಕೆ ಕಾರಣ ಅವನ ಅಮ್ಮ. ಮೋಸಕ್ಕೆ ಇನ್ನೊಂದು ಹೆಸರೇ ಹೆಣ್ಣು ಎನ್ನುತ್ತಾನೆ. ಅತ್ತೆ, ಅತ್ತೆಯ ಮಗಳನ್ನು ಸಹ ಹತ್ತಿರ ಸೇರಿಸಿದ ಉದಾಹರಣೆಯಿಲ್ಲ. ಆದರೆ ಅವರಿಗೆ ಇವನನ್ನೇ ತನ್ನ ಅಳಿಯನನ್ನಾಗಿ ಮಾಡಿಕೊಂಡು ಅಣ್ಣನ ಅಪಾರ ಶ್ರೀಮಂತಿಕೆಯನ್ನು ಅನುಭವಿಸುವ ಆಸೆ. ಮಗಳ ತಲೆಗೂ ಅದನ್ನೇ ತುಂಬಿದ್ದರು. ಆದರವನು ಇದಕ್ಕೆಲ್ಲ ಸೊಪ್ಪು ಹಾಕುವ ಜಾಯಮಾನದವನಲ್ಲ. ಹುಟ್ಟು ಒರಟ ಅವನು. ದಯವಿಟ್ಟು ಅಮ್ಮ ಒಪ್ಕೋ, ನಮ್ಮನಿ ಈಗಿರೋ ಪರಿಸ್ಥಿತಿನಾಗ ಈ ಕೆಲಸ ಸಿಕ್ಕಿದ್ದು ಅದೃಷ್ಟ ಅಮ್ಮ. ಅದು ಅಲ್ದ ಆ ಮನೆಯವರು ಶಾಮು ಮಾಮಂಗ ಪರಿಚಯದವರೇ ಅದಾರಂತಲ್ಲವ. ಅವರ ಮನಸ್ಸ್ಯಾಕೋ ಒಪ್ಪುತ್ತಿಲ್ಲ, ಇಬ್ಬಂದಿತನ. ಆದರೆ ಮನೆಯ ಪರಿಸ್ಥಿತಿ ಯೋಚಿಸಿದವರಿಗೆ ಬೇರೆ ಏನಿಲ್ಲದಿದ್ದರೂ ಕಾಶಿಯಿಂದ ಮಗಳನ್ನು ಕಾಪಾಡಲು ಇದೇ ಸರಿಯಾದ ಮಾರ್ಗ ಎನ್ನಿಸಿತು. ಆಯ್ತವ್ವ, ನೀನು ಶಾಮಣ್ಣ ಇಷ್ಟು ಹೇಳಾಕತ್ತೀರಿ ಅಂದ್ರ ಸರಿ. ಆದರೂ ಗುರ್ತು ಪರಿಚಯ ಇಲ್ದಿರೋ ಊರು, ಮನಿ, ನೀನಿನ್ನೂ ಚಿಕ್ಕ ಹುಡುಗಿ, ಅದ ಭಯ ನಂಗ.
ಏನೂ ಆಗಂಗಿಲ್ಲಮ್ಮ, ನೀನು ಚಿಂತೆ ಮಾಡಬೇಡ, ನಾನು ಎಲ್ಲಾನೂ ಸಂಭಾಳಿಸ್ತೀನಿ. ಅಮ್ಮ ಒಪ್ಪಿದ್ದು ತುಂಬಾ ಸಂತೋಷವಾಯಿತು ಅವಳಿಗೆ. ಇರು, ಶಾಮು ಮಾಮಂಗೆ ತಿಳಿಸಿ ಬರ್ತೇನೆ. ಲಂಗ ಹಿಡಿದೆತ್ತಿ ಅವರ ಮನೆಯ ಕಡೆ ಓಡಿದಳು ವಿಶಾಖ. ಹೇಗನ್ನಿಸ್ತು ನನ್ನ ಮೊದಲ ಅಧ್ಯಾಯ ನನ್ನ ಕಥೆದು? ಪ್ಲೀಸ್ ಎಲ್ಲ ಕೇಳಿ ನೋಡಿ, ನಿಮ್ಮ ಅಭಿಪ್ರಾಯನ ತಪ್ಪದೆ ತಿಳಿಸಿ. ಇಷ್ಟ ಆದರೆ ಮುಂದುವರಿಸ್ತೀನಿ ಕಥೆನ.